ಬಟ್ ಇಲ್ಲಿ ಬಂದು ಒಂದೇ ನಿಂಬೆಹಣ್ಣಲ್ಲಿ ನಮ್ಮಪ್ಪ ಕ್ಯೂರ್ ಆದ್ರು, ಇವತ್ತು ಚೆನ್ನಾಗಿದ್ದಾರೆ, ನಮ್ಮ ಜೊತೆ ಇದ್ದಾರೆ.
ಹಾಂ ಹಾಂ
ಮದುವೆ ಆಗಿದ್ದು ಇಲ್ಲೇ, ಪಾಪು ಹುಟ್ಟಿದ್ದು ಇಲ್ಲೇ, ಏನೇ ಆದ್ರೂ ನಾವು ಇಲ್ಲೇ ಮಾಡೋದು ತುಂಬಾ ಒಳ್ಳೇದಾಗಿದೆ.
ಹಾಂ
ಮತ್ತೆ ಒಂದೇ ನಿಂಬೆಹಣ್ಣಿಂದನೇ ನಮ್ಗೆ ತುಂಬಾ ಎಲ್ಲ ಇದಾಗಿದೆ.
ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್, ರಾಯರ ಕೃಪಾ ಚಾನೆಲ್ಗೆ ಸ್ವಾಗತ. ನಾವಿವತ್ತು ಒಂದು ಸ್ಪೆಷಲ್ ಆದಂತಹ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಉದ್ಭವವಾದಂತಹ ಪಟ್ಲದಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಮಾಟ ಮಂತ್ರ ಯಾರು ಮಾಡಿಸಿದ್ರೆ ಅಂತ ನಿಮ್ಗೆ ಡೌಟ್ ಆಗಿದೆಯಾ? ಅವ್ರನ್ನ ನೀವು ಕಣ್ಣಾರ ಕಾಣ್ಬೇಕಾ? ಈ ದೇವಸ್ಥಾನಕ್ಕೆ ಬನ್ನಿ, ಅಲ್ಲಿ ಯಾವ ರೀತಿ ನೀವು ಕಾಣ್ಬೋದು ಅನ್ನೋದನ್ನ ಅರ್ಚಕರು ನಿಮ್ಗೆ ತಿಳಿಸ್ಕೊಡ್ತಾರೆ. ಈಗ ಬನ್ನಿ, ವಿಶೇಷವಾದಂತಹ ದೇವಸ್ಥಾನಕ್ಕೆ ನಾವೀಗ ಒಳಗಡೆ ಹೋಗೋಣ. ಅಲ್ಲಿನ ವಿಚಾರ ಯಾವ ರೀತಿ ಇದೆ, ಯಾವ ರೀತಿ ಒಳ್ಳೇದಾಗುತ್ತೆ, ಯಾವ ರೀತಿ ಕೆಟ್ಟದ್ದಾಗುತ್ತೆ ಅನ್ನೋದನ್ನ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದನ್ನ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಒಳಗಡೆ ದೇವಸ್ಥಾನದ. ನಿಮಗೆ ಯಾರಾದರೂ ಮಾಟ ಮಂತ್ರ ಏನಾದರೂ ಮಾಡಿಸಿದಾರಾ? ಅವರ ನೀವು ಯಾರು ಅಂತ ನೋಡಬೇಕಾ? ಹಾಗೆ ಮಕ್ಕಳೇನಾರ ಇಲ್ವಾ? ನಿಮಗೆ ಉದ್ಯೋಗದಲ್ಲಿ ಏನಾರು ತೊಂದರೆ ಇದೆಯಾ? ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನಾದ್ರು ತೊಂದರೆ ಇದೆಯಾ? ಇಲ್ಲ ಹಣಕಾಸಿನಲ್ಲಿ ಏನಾದರೂ ತೊಂದರೆ ಇದೆಯಾ? ಈ ದೇವಸ್ಥಾನದಲ್ಲಿ ಎಲ್ಲ ಪರಿಹಾರವನ್ನು ಒದಗಿಸುವಂತಹ ಪಟ್ಟಲದಮ್ಮ ಉದ್ಭವ ಮೂರ್ತಿ. ಈ ತಾಯಿಯ ಮಹಿಮೆ ಅಪಾರವಾದದ್ದು. ಈ ಕ್ಷೇತ್ರ ಇರೋದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ರಾವಣಾಪುರ ಗ್ರಾಮ. ಈ ಕ್ಷೇತ್ರ ಅಂತಿಂಥ ಕ್ಷೇತ್ರವಲ್ಲ. ಇಲ್ಲಿ ಎಲ್ಲ ಕಷ್ಟಗಳಿಗೆ ನಿಂಬೆಹಣ್ಣು ಒಂದೇ ಪರಿಹಾರ. ಒಂದು ನಿಂಬೆಹಣ್ಣಿದ್ರೆ ನಿಮ್ಮ ಎಲ್ಲ ಕಷ್ಟಗಳನ್ನು ಈಡೇರಿಸುವಂತಹ ಪಟ್ಟಲದಮ್ಮ ಉದ್ಭವ ತಾಯಿ. ಈ ತಾಯಿ ಉದ್ಭವವಾದದ್ದು ಒಂದು ರೋಚಕ ಕತೆ. ಆ ಕಥೆನ ನಿಮಗೆ ಈಗ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಈ ತಾಯಿ ಒಬ್ಬ ರೈತನ ಜಮೀನಿನಲ್ಲಿ ಉದ್ಭವವಾಗಿದ್ದಾಳೆ. ಈ ತಾಯಿ ಉದ್ಭವವಾದ ದಿನಗಳಿಂದ ಪವಾಡದ ಮೇಲೆ ಪವಾಡವನ್ನೇ ಮಾಡುತ್ತಿರುವಂತಹ ತಾಯಿ ಪಟ್ಟಲದಮ್ಮ ಉದ್ಭವ ಮೂರ್ತಿ ಕೂಡ ಹೌದು. ಈ ತಾಯಿ ಉದ್ಭವ ಲಿಂಗ ರೂಪದಲ್ಲಿ ನಿಮ್ಗೆ ಇಲ್ಲಿ ಹಾಕ್ತೀನಿ ನೋಡಿ, ಲಿಂಗದ ರೂಪಿನಲ್ಲಿ ಮೂಡಿದ್ದಾಳೆ. ಇಲ್ಲಿ ಯಾರಾದರೂ ಮಾಟ ಮಂತ್ರ ಮಾಡಿಸಿದವರು ಏನಾದ್ರು ಕಂಡು ಬಂದರೆ ಆ ಊರ ರೂಪದಲ್ಲಿ, ಸರ್ಪದ ರೂಪದಲ್ಲಿ ಅವರ ಮನೆಗೆ ತಾಯಿನೇ ನುಗ್ಗಿ ಅವರಿಗೆ ಕಷ್ಟಗಳನ್ನು ಕೊಡುವಂತಹ ತಾಯಿ. ಇಲ್ಲಿ ನೀವೇನೇ ಕೋರಿಕೆಗಳನ್ನು ಕೇಳಿಕೊಂಡರೂ ಕ್ಷಣ ಮಾತ್ರದಲ್ಲೇ ಪರಿಹಾರ ಮಾಡುವಂತಹ ತಾಯಿ. ಇಲ್ಲಿ ನಿಮ್ಮ ಕಷ್ಟಗಳು ಏನೇ ಇರಲಿ, ಒಂದು ನಿಂಬೆಹಣ್ಣು ತಕೊಂಡು ಈ ತಾಯಿ ಹತ್ರ ಬಂದು ಆಸೆಗೆ ಕುತ್ಕೊಂಡಾಗ ತಾಯಿ ಕೈಗೆನೆ ಆ ನಿಂಬೆಹಣ್ಣು ಕೊಟ್ಟು ನಿಮ್ಮ ಪರಿಹಾರಕ್ಕೆ ದಾರಿ ತೋರಿಸುವಂತಹ ತಾಯಿ ಈ ಪಟ್ಟಲದಮ್ಮ. ಕಲ್ಯಾಣಿಯಲ್ಲಿ ನಾಗರ ಹಾವು ಈಗಲೂ ಕೂಡ ತಾಯಿಯನ್ನು ಕಾಯ್ತಾ ಇದೆ, ಭಕ್ತರನ್ನು ಕಾಯ್ತಾ ಇದ್ದಾಳೆ. ಯಾವ ರೀತಿ ಅನ್ನೋದನ್ನು ಕೇಳಿ ತಿಳ್ಕೊಳ್ಳೋಣ ಈ ಅರ್ಚಕರ ಹತ್ರ ಬನ್ನಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಕೀರ್ತನ.
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಎಂಟು ವರ್ಷದಿಂದ ಬರ್ತಾ ಇದ್ದೀವಿ.
ನಿಮ್ಗೆ ಇಲ್ಲಿ ಬಂದು ಏನೇನು ಒಳ್ಳೇದಾಗಿದೆ?
ಫಸ್ಟ್ ಬಂದಿದ್ದು ನಮ್ಮ ಅಪ್ಪಂಗೆ ಹುಷಾರಿರ್ಲಿಲ್ಲ.
ಹಾ
ಎಲ್ಲಾ ಕಡೆನೂ ತೋರ್ಸಿದ್ವಿ, ಎಲ್ಲಾ ದೇವಸ್ಥಾನಕ್ಕೆ ಹೋದ್ವಿ, ಬಟ್ ಎಲ್ಲೂ ಉಳಿಯಲ್ಲ ಅಂತ ಹೇಳಿದ್ರು. ಬಟ್ ಇಲ್ಲಿ ಬಂದು ಒಂದೇ ನಿಂಬೆಹಣ್ಣಲ್ಲಿ ನಮ್ಮಪ್ಪ ಕ್ಯೂರ್ ಆದ್ರು, ಇವತ್ತು ಚೆನ್ನಾಗಿದ್ದಾರೆ, ನಮ್ ಜೊತೆ ಇದ್ದಾರೆ.
ಹಾ ಹಾ
ನಮ್ಮ ಮದ್ವೆ ಆಗಿದ್ದು ಇಲ್ಲೇ, ಪಾಪು ಹುಟ್ಟಿದ್ದು ಇಲ್ಲೇ, ಏನೇ ಆದ್ರೂ ನಾವ್ ಇಲ್ಲೇ ಮಾಡೋದು ತುಂಬಾ ಒಳ್ಳೇದಾಗಿದೆ.
ಹಾ
ಮತ್ತೆ ಒಂದೇ ನಿಂಬೆಹಣ್ಣಿಂದಾನೇ ನಮ್ಗೆ ತುಂಬಾ ಎಲ್ಲ ಇದಾಗಿದೆ.
ಈಗ ನಿಮ್ಗೆ ಏನೇನು ಒಳ್ಳೇದಾಗಿದೆ ಇಲ್ಲಿ?
ಎಲ್ಲ ತರದ್ದು ನಾವು ಫುಲ್ ಲಾಸ್ ಅಲ್ಲಿ ಇದ್ವಿ, ಬಟ್ ಇವತ್ ನಾವ್ ಬದುಕಿದೀವಿ ಅಂತಂದ್ರೆ ಅದು ಈ ಅಮ್ಮನಿಂದಾನೆ.
ಹಾ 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 ನಮಸ್ಕಾರ,
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ಶಿವರಾಜು.
ಈ ದೇವಸ್ಥಾನ ಯಾವಾಗ ಉದ್ಘಾಟನೆ ಆಯಿತು, ಯಾವಾಗ ಇದು ಉದ್ಭವ ಮೂರ್ತಿ ಅಂತ ಕೇಳಿದ್ದೀವಿ, ಯಾವಾಗ ಸ್ಥಾಪನೆ ಆಯ್ತು ಇದು?
ಹಾಂ ಸರ್, ಇದು ಸ್ಥಾಪನೆ ಆಗಿ ಒಂಬತ್ತು ವರ್ಷ ಆಯಿತು.
ಹಾ
ಅದನ್ನ ಮೂಡಿ ಇದು ನಮ್ಮ ಕೈಗೆ ಸಿಕ್ಕಿ ಇಪ್ಪತ್ತೊಂದು ವರ್ಷ.
ಹಾ
ಇಪ್ಪತ್ತೊಂದು ವರ್ಷದಲ್ಲಿ ಇದು ದೇವಸ್ಥಾನ ಕಟ್ಟು ಒಂಬತ್ತು ವರ್ಷ ಆಯಿತು.
ಹಾ
ಹಿಂದೆ ಇವರು ಏಳು ಸಿಕ್ಕಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್
ಆಗ ಸಿಕ್ಕಿರೋ ವಿಗ್ರಹ ಅದು ಕಲ್ಯಾಣಿ ಏರಿಯಾದಲ್ಲಿ ನಿಲ್ಸಿರುವಂಥ ವಿಗ್ರಹ, ಸಿಕ್ಕಿರುವಂಥ ವಿಗ್ರಹ ಅದು.
ಹ್ಮ್ ಹ್ಮ್
ಅದ್ಯಾವಾಗ ಸಿಕ್ತು ಅಂದ್ರೆ ನಾವು ಸಿಡಿ ಕಂಬಕ್ಕೆ ಅದು ಅಂಡಲ್ಲಿ ಒದೆ ಕೊಡಕ್ಕೆ ಜೆ ಸಿ ಪಿಲಿ ಹೋಗಿ ಕಲ್ಯಾಣಿ ದಿಬ್ಬದಲ್ಲಿ ಕಲ್ಲೆತ್ತಾಗ ಕಲ್ಲು ಬಂತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎತ್ತ ಅಲ್ಲೇ ಸ್ಥಾಪನೆ ಮಾಡ್ದು ಅದನ್ನ. ಇದು ಮೂಡಿರೋ ವಿಗ್ರಹ ಇದು ಇಲ್ಲೇನೆ ಮೂಡಿದ್ದು.
ಹ್ಮ್
ಅದಕ್ಕೆ ನಾವು ಇಲ್ಲೇ ಸ್ಥಾಪನೆ ಮಾಡಿ ಒಂಬತ್ತು ವರ್ಷ ಆಯ್ತು. ಇಲ್ಲಿ ವಿಶೇಷ ಏನಂದ್ರೆ ಆ, ಒಂದು ಮಕ್ಳ ಬಗ್ಗೆ ಬೇಕಲ್ಲೇ ಆ ಇಂಬೆ ಹಣ್ಣು ತಂದಿರ್ಬೇಕು ಆ ಹೆಣ್ಮಗಳು.
ಹ್ಮ್
ಆ ಮೊದಲನೇ ಮುಡಿ ಮುದ್ರೆ ಯಾವುದೇ ಒಕ್ಲಾಗಿರ್ಬೋದು, ದೇವ್ರ ಒಕ್ಲು ಅವ್ರ ಮನೆ ದೇವ್ರಿಗೆ ಮೊದಲನೇ ಮುಡಿ ಕೊಟ್ಟು ಮಧ್ಯ ಮುಡಿ ಕಟ್ ಮಾಡ್ಸಂಗಿಲ್ಲ.
ಹ್ಮ್
ಎರಡನೇ ಮುಡಿ ಮುದ್ರೆನ ಈ ಅಮ್ಮನ ಕೊಡ್ಬೇಕು.
ಹ್ಮ್
ಯಾರ್ಗ? ಈ ಪಟ್ಲದಮ್ಮನ, ಕವಣಾಪುರ ಪಟ್ಲದಮ್ಮ ಇದು ಕೊಟ್ಟು ಸಿಡಿ ಆಡಿಸ್ಬೇಕು.
ಹ್ಮ್
ಇಲ್ಲಿ ಪದ್ಧತಿ ಆ ತರ ನಡೀತಾ ಇದೆ ಸರ್. ಇದು
ಇಲ್ಲಿ ಗ್ರ್ಯಾಂಡ್ ಆಗಿ ಹಬ್ಬ ಆಗೋದು ಯಾವ ಟೈಮಲ್ಲಿ?
ಸರ್ ಇದು ಮೂರು ವರ್ಷಕ್ಕೊಂದ್ಸಾರಿ ಮಾಡ್ತೀವಿ.
ಹ್ಮ್
ಅದು ಮೇ ತಿಂಗಳಲ್ಲಿ ಬೀಳ್ತದೆ.
ಹ್ಮ್ ಮೇ ತಿಂಗಳಲ್ಲಿ ಗ್ರ್ಯಾಂಡ್ ಆಗಿ ಆಗುತ್ತೆ.
ಹಾ, ಮೇ ತಿಂಗಳಲ್ಲಿ ಬೀಳ್ತದೆ. ಮೇ, ಏಪ್ರಿಲ್, ಮೇಲಿ.
ಹಾ ಅಂದ್ರೆ ಇಲ್ಲಿ ಬರುವಂತ
ಎಲ್ಲ ಕರ್ಕೊಂಡ್ ಬರ್ತೀವಿ
ಹಾ
ಭಕ್ತಾದಿಗಳು ಯಾವ ರೀತಿ ಹರಕೆ ಏನಾದ್ರು ಕಟ್ಕೋಬೇಕಾ?
ಹಬ್ಬದ ದಿನ.
ಸರ್, ಅದು ಅರಕೆ ಹನ್ನೊಂದು ರೂಪಾಯಿ ಕಟ್ಟಬೇಕು, ಇಲ್ಲ ಸರ್ಕ್ ಕಟ್ಟಬೇಕು, ಇಲ್ಲ ತ್ರಿಶೂಲು ಕಟ್ಟಬೇಕು, ಅದಿಲ್ಲ ಅಂದ್ರೆ ಬಂಟಂದಿರ್ ಕೈಗೆ ಕಟ್ಟಬೇಕು.
ಹ್ಮ್ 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 ಹ್ಮ್
ಅರ್ಕೆನ ಹನ್ನೊಂದು ರೂಪಾಯಿ ಮಾತ್ರ ಕಟ್ಟಬೇಕಿಲ್ಲ ಅಷ್ಟೇನ.
ಹ್ಮ್
ಆ ಇಲ್ಲೇನುವೆ ಇದೇ ಕೊಡ್ಬೇಕು ಅದೇ ಕೊಡ್ಬೇಕು ಇಷ್ಟೇ ಫಿಕ್ಸು ಅನ್ನೋದೇನಿಲ್ಲ.
ಹ್ಮ್ ಹ್ಮ್
ಒಂದ್ ತಡೆ ಹೊಡಿಕು ಅಷ್ಟೇ, ಅವ್ರು ಒಂದ್ ರೂಪಾಯಿ ಮಾಡ್ಬೋದು ಹತ್ತು ರೂಪಾಯಿ ಮಾಡ್ಬೋದು, ತಡೆ ಹೊಡ್ಸ್ಕೊಯ್ತಾರೆ. ಅವ್ರ ಆಕಸ್ಮಿಕ ಎಲ್ಲಾರ ಮೂಲ್ದಾರಿ ಕುಡ್ದಲ್ಲ ಇನ್ನೊಂದು ಇನ್ನೊಂದವ ಇಲ್ಲ ಮಾಟ್ಲ ಕುಟ್ಲ ಆಗಿದ್ರು ಅವ್ರಿಗೆ ಕಾಲು ಕೈ ಏನೋ ಯಾಳ್ತಾನೋ ಇನ್ನೊಂದು ಇನ್ನೊಂದು ಆಗಿರ್ತದೆ, ಮನ್ಸಿಗೆ ಹುಷಾರಿರೋದಿಲ್ಲ, ಹಾಸ್ಪಿಟಲ್ ವಾಸಿ ಆಗೋ ಕಾಯಿಲೆ ಅಲ್ಲ ಅದು.
ಹ್ಮ್ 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 ಹ್ಮ್
ಅದಕ್ಕೆ ಏನಾಯ್ತದೆ ಅಂದ್ರೆ ಇಲ್ಲಿ ಬಂದು ತಡೆ ಹೊಡ್ಸಿದ್ರ ಆ ಅದು ಕಳೆದೋಯ್ತದೆ.
ಹ್ಮ್
ಅವ್ರಿಗೆ ಯಾರು ಮಾಡವ್ರೆ ಅದು ವಾರ ತುಂಬುತ್ತಾರಲ್ಲ, ಈ ಅಮಾಸೆ ಕೊಡ್ಸಿದ್ರು ಉಣ್ಮೆ ಹೊತ್ಕೋ ಪ್ರೂಫು ಈ ದೇವಿ ಕೊಟ್ಬಿಡ್ತಾರೆ.
ಹ್ಮ್
ಯಾರು ಮಾಡವ್ರ ಇಂಥವ್ರು ಮಾಡೋರು ಸೂಕ್ಷ್ಮ, ಯಾರು ಬಂದು ಇಲ್ಲಿ ಪೂಜೆ ಮಾಡಿಸಿ ತಡೆ ಹೊಡ್ಸಿರ್ತಾರೆ ಅವ್ರಿಗೆ ಗೊತ್ತಾಗೋಯ್ತದೆ.
ಹ್ಮ್ ಹ್ಮ್
ಇದು ನಡೀತಾ ಇರುವಂತ ಸಂಗತಿ ಇದು ಸಹ ಇಲ್ಲಿ.
ಅಂದ್ರೆ ಯಾರ ಮಾಟ ಮಂತ್ರ ಮಾಡ್ತಾರೆ ಅಂದ್ರೆ ಗೊತ್ತಾಗೋಗುತ್ತೆ.
ಹಾ, ಅವ್ರು ಯಾರು ತಡೆ ಹೊಡ್ಸಿರ್ತಾರೆ ಅವ್ರು ಸೂಕ್ಷ್ಮ ಕನ್ಸಲ್ಲೇ ತೋರಿಸ್ತಾಳ ಅವ್ರು.
ಹ್ಮ್ ಅಂದ್ರೆ ಯಾರ ಮಾಟ ಮಂತ್ರ ಯಾರೋ ಮಾಡಿಸಿದ್ರು ಗೊತ್ತಾಗುತ್ತೆ.
ಹಾ ಹಾ ಗೊತ್ತಾಗೋಯ್ತದೆ ಇಂಥವ್ರೇ ಮಾಡೋರು ಅನ್ನೋದು ಪ್ರೂಫ್ ಕೊಡ್ತಾರೆ ಯಾರೋ ತಾಯಿ.
ಹಾ ಹಾ
ಆ ಇಂಥವ್ರೇ ಅನ್ನೋದು ಕನ್ಸಲ್ಲಿ ಅವ್ರಿಗೆ ತೋರಿಸ್ತಾರೆ.
ಹಾ ಇಂಥವ್ರಿಂದ ಗೊತ್ತಾಗುತ್ತೆ.
ಹ್ಮ್ ಇಂಥವ್ರೇ ಅಂತಾನೆ ಕರೆಕ್ಟಾಗಿ ಪಿನ್ ಟು ಪಿನ್ನು, ಇಲ್ಲ ವಾರ ತುಂಬೋತು ಗೊತ್ತಾಯ್ತದ, ಈ ಅಮಾಸೆ ಕೊಡಿದ್ರೆ ಹುಣ್ಣಿಮೆ ಹೊತ್ತು ಗೊತ್ತಾಯ್ತದೆ
ಹ್ಮ್ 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 ಇಲ್ಲಿ ಅಮಾವಾಸ್ಯೆ ಮೇಲೆ ಜಾಸ್ತಿ ಜನ ಸೇರ್ತಾರೆ ಅಲ್ಲಿ.
ಸರ್. ಸಿಕ್ಕಾಪಟ್ಟೆ ಬರ್ತದೆ.
ಹಾ ಯಾವ ಊರಿಂದ ಬರ್ತಾರೆ ಇಲ್ಲಿ?
ಹಾ ಮಕ್ಕಳು ಸರ್ ಇಲ್ಲಿ ಮೈಸೂರು, ಬೆಂಗಳೂರು, ಆರುವಳ್ಳಿ, ಕನಕಪುರ, ಕೆ ಎಂ ದೊಡ್ಡಿ, ಗೌರಿಬಿದನೂರು, ಸಿರ್ಸಿ, ಸಿದ್ದಾಪುರ, ಹೂವಿನ ಮನೆ, ಕುಮಟ, ಅಲ್ಲಿಂದ ಬರ್ತಾರೆ.
ಹ್ಮ್ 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 ಕುಮಟಾದಿಂದ ಬರ್ತಾರೆ ಇಲ್ಲಿಗೆ.
ಅಲ್ಲಿಂದ ಬರ್ತಾರೆ ಇಲ್ಲಿಗೆ
ಹ್ಮ್ ಬಂದು ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಇಲ್ಲಿ?
ಸರ್. ಸುಮಾರು ಜನಕ್ಕೆ ಒಳ್ಳೇದಾಗಿದೆ, ಸುಮಾರು ಜನ ಮಕ್ಳ ಬಗ್ಗೆ ಕೊಟ್ಟಿದ್ದಾರೆ.
ಹಾ
ಆ ನಾನು ಅಲ್ಲಿ ಹೇಳಿದ್ನಲ್ಲ ಸರ್, ಆ ಥರ ಮುಡಿ ಮುದ್ರೆ ಕೊಟ್ಟು ಅವರು ಮೊದಲನೇ ಮುಡಿ ಮುದ್ರೆ ಮನೆಯದವ್ರು ಕೊಟ್ಟು ಎರಡನೇ ಮುಡಿ ಮುದ್ರೆ ಇವು ಅಮ್ಮನ ತೀರಿಸ್ಲೇಬೇಕು ಬಂದೆ.
ಹ್ಮ್ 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 ಹ್ಮ್
ಇವ್ರೇನ್ ಕೇಳ್ತಾರೆ ಅಂದ್ರೆ ಆ ಇಲ್ಲ ಕಿರ್ಬೇಟನೋ ಇಲ್ಲ ದೊಡ್ಡ ಬೇಟನೋ ಕೊಟ್ಟು ನಾಲ್ಕು ಜನ ಕೆಲೆ ಎತ್ತಾಕ್ಬೇಕಿಲ್ಲ ಅವರು.
ಹ್ಮ್ ಹಾ ಹಾ
ಇಲ್ಲಿ ಇಲ್ಲೇ ಸೇವೆ ಮಾಡಿ ನಾಲ್ಕು ಜನ ಕೆಲೆ ಎತ್ತಾಕ್ಬೇಕು.
ಹ್ಮ್
ಇವಳೇನ್ ನನ್ಗೆ ಅದೇ ಕೊಡ್ಬೇಕು ಇದೇ ಕೊಡ್ಬೇಕು ಅಂತ ಈ ಅಮ್ಮ ಕೇಳೋದಿಲ್ಲ. ಇವ್ಳು ಕೇಳೋದು ಎರಡೇ, ಮುಡಿ ಮುದ್ರೆ ಕೊಡ್ಬೇಕು, ಸಿಡಿ ಆಡಿಸ್ಬೇಕು, ಹಂಗೆ ಸರ್.
ಹ್ಮ್ ಹ್ಮ್ ಮುಡಿ ಮುದ್ರೆ ಕೊಡ್ಬೇಕು, ಸಿಡಿ ಆಡಿಸ್ಬೇಕು.
ಸಿಡಿ ಆಡಿಸ್ಬೇಕು.
ಹಾ
ಹಿಂದೆ ತಡೆಕಲ್ಲಿದೆ, ಅಲ್ಲಿ ಹಿಂಗ್ ಮಾಟ್ಲ ಕುಟ್ಲದವರು ಈ ತರ ಪ್ರಾಬ್ಲಮ್ ಇರೋರು ಅಮ್ಮನ ಹೆಸ್ರ ಮೇಲೆ ಅಲ್ಲಿ ತಡೆ ಹೊಡಿತೇವೆ, ತಡೆ ಹೊಡ್ಸ್ಕೋಬೇಕು ಸರ್.
ಹ್ಮ್ ತಡೆ ಯಾವಾಗ ಹೊಡಿತಾರೆ? ಇಲ್ಲ ಅಮಾವಾಸ್ಯೆ ಮೇಲೆ ಮಾತ್ರ?
ಅಮಾಸೆ ಮೇಲೆ ಹೊಡಿತೀವಿ, ವಾರದ ದಿನನೂ ಹೊಡಿತೀವಿ.
ಹಾ ಹಾ
ಮಂಗಳವಾರ ಶುಕ್ರವಾರ ಮಧ್ಯಾಹ್ನ ಒಂದ್ ಗಂಟೆ ತೆಳಗೆ ಬೆಳಗ್ಗೆಯಿಂದ ಪೂಜೆ ನಡೀತಾ ಇರ್ತದೆ.
ಹ್ಮ್
ಮಧ್ಯಾಹ್ನ ತೆಳಗೆ ಪೂಜೆ ಇರ್ತದೆ ಒಂದ್ ಗಂಟೆಗೆ.
ಹ್ಮ್
ಬಂದ್ ಭಕ್ತಾದಿಗಳಿಗೆ ನಾವು ತಳಗೆ ಪ್ರಸಾದ ಮಾಡಿ ಸಿಹಿ ಅನ್ನನ ಅಮ್ಮನಿಗೆ ನೈವೇದ್ಯ ಮಾಡಿ ಬಂದ ಭಕ್ತಾದಿಗಳಿಗೆಲ್ಲ ಸಿಹಿ ಅನ್ನ ಪ್ರಸಾದ ಕೊಟ್ಟು ಆಮೇಲೆ ಆ ಆಸೆಗೆ ನಿಂತ್ಕೋತಾರ ಯಾರೋ ಮಗ.
ಹ್ಮ್ ಹ್ಮ್
ಆ ಆಸೆಲ್ಲ ಅವ್ರ ಕಷ್ಟ ಸುಖ ಏನಿದೆ ಅಮ್ಮಂತ ಚರ್ಚೆ ಮಾಡಿ ಕೇಳ್ಕೊತಾರೆ.
ಹ್ಮ್
ಅಮ್ಮ ಏನ್ ಹೇಳ್ತಾರೆ ಅದ್ರಂತೆ ಅವರು ಮಾಡ್ಕೋಬೇಕು ಸರ್ ಇಲ್ಲಿ.
ಹ್ಮ್ ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿ ಈ ದೇವಸ್ಥಾನಕ್ಕೆ ಯಾವ ರೂಟಲ್ಲಿ ಬರಬೇಕು?
ಹಾ ಹಾ ಸರ್ ರಾಮನಗರ ಬರ್ಬೇಕು.
ಹ್ಮ್
ರಾಮನಗರದಿಂದ ಬಂದು ಆ ಇಲ್ಲಿ ಶಿವನಹಳ್ಳಿ ದೇವಸ್ಥಾನ, ತವಣಾಪುರ, ಎಸ್ ಆರ್ ಎಸ್ ಬೆಟ್ಟ ಬಂದ್ರೆ ಬೆಟ್ಟದಿಂದ ಮೂರು ಕಿಲೋಮೀಟರ್ ಚನ್ಮಣದ ರೋಡಲ್ಲಿ ಬರ್ಬೇಕು.
ಹಾ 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 ಎಸ್ ಆರ್ ಎಸ್ ಬೆಟ್ಟಕ್ಕೆ ಬಂದ್ರೆ ಈಗ ಮೇನ್ ಮೇನ್ ನಿಮ್ಗೆ ರೂಟ್ ಮ್ಯಾಪ್ ಅಂತಂತಂದ್ರೆ ಎಸ್ ಆರ್ ಎಸ್ ಬೆಟ್ಟ.
ಹಾ ಎಸ್ ಹಾ ಎಸ್ ಆರ್ ಎಸ್ ಬೆಟ್ಟ ಬಂದು ಬೆಟ್ಟದಿಂದ ಮೂರು ಕಿಲೋಮೀಟರ್ ಚನ್ಮಣದ ರೋಡಿಗೆ ತಿರ್ಕೊಂಡ್ರೆ ರೈಟ್ ಸೈಡ್ಗೆ ಕಲ್ಯಾಣಿ ಮೇಲ್ಗಡೆ ದೊಡ್ಡ ಶಿಲೆ ಇದೆ ಅಮ್ಮ, ಹದಿನಾರು ಅಡಿ ಶಿಲೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದ್ರೆ ಇದೇ ದೇವಸ್ಥಾನ.
ಹ್ಮ್ ನೀವು ಅಷ್ಟು ಗೊತ್ತಾಗಿಲ್ಲ ಅಂತಂದ್ರೆ ಈ ಚಾನೆಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಈ ಗೂಗಲ್ ಮ್ಯಾಪ್ ಮತ್ತೆ ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ, ನೋಡಿ ಅಂತ ಹೇಳ್ತಾ ಈಗ ಬನ್ನಿ ದೇವಸ್ಥಾನದ ವಿಶೇಷದ ಬಗ್ಗೆ ಇನ್ನೂ ಕೇಳಿ ತಿಳ್ಕೊಳ್ಳೋಣ. ಹಾಗೆ ಈ ಕಲ್ಯಾಣಿ ನಡೆದಿದ್ದು ಎಷ್ಟು ವರ್ಷದಲ್ಲಿ ಕಲ್ಯಾಣಿ ಕಟ್ಟಡ ನಡೆದಿದ್ದು?
ಸರ್, ಕಲ್ಯಾಣಿಯಾಗಿ ಈಗ ನಾಲ್ಕು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು.
ಹಾ
ಅದು ಮೊದಲೇ ಕಟ್ಟೆ ಇತ್ತು. ಆವತ್ತಿನ ಸಂದರ್ಭ ಏನಂದ್ರೆ ಈಗ್ರನ ನಾನು ಇಲ್ಲಿ ಮಾಡಬಾರ್ದು ಅಂದ್ಬಿಟ್ಟು ಜನ ಹಾಕೋತಾರೆ ಅಂದ್ಬಿಟ್ಟು ಮಾಡಬಾರ್ದು ಅಂತ ಕಿತ್ತಿ ಕಟ್ಟೆಗೆ ಹಾಕ್ಬಿಟ್ಟು ಅವತ್ತಿನ ಟೈಮಲ್ಲಿ ನಮ್ಮದೇ ಕಾರಿತ್ತು, ಹೋಗಿ ಕಟ್ಟೆಗೆ ಬಿದ್ದೋಯ್ತು.
ಹಾ ಹ್ಮ್
ನಾಲ್ಕು ಚಕ್ರ ಮೇಲೆ ತಿರ್ಗ್ತಾ ಇದ್ದೋ. ಇದೇ ಪೂಜಾರಪ್ಪ ನಮ್ಮ ಮಗ ಮತ್ತೆ ನಮ್ಮ ಹೆಂಗಸರು ಇಬ್ರುವೆ ಇದ ಕನ್ನಡಿ ಹೊಡೆದ ಇದ ಗಾಜ ಹೊಡೆದಾಕಿ ಈಚೆಗೆ ಬಂದ್ರು ಕಾರಿನಿಂದ.
ಹ್ಮ್
ಆದಿಲೋಗು ಜನ ಎಲ್ಲ ಇದು ಒಳಗೆ ಕಾರ್ ದಬಾಕೊಂಡ್ಬಿಟ್ಟದೆ, ತೀರೋಗಿರ್ಬೋದು ಅಂತ ಅಂತ ಇದ್ರು.
ಹ್ಮ್
ಅಷ್ಟೊತ್ತಿಗೆ ಇವರು ಮೇಲ್ ಬಂದಿದ್ರು. ಇಲ್ಲಿ ಬೋರ್ ಓಡ್ತಾ ಇತ್ತು ನಮ್ದೇನೆ. ಆಗ ಅವ್ರಿಗೆ ಮೈ ತೊಳೆದು ಕರ್ಕೊಂಡ್ಬಂದು ಇಲ್ಲೇ ಏರಿ ಮೇಲೆ ಕುಂಡಿಸಿದ್ದು. ಒಂದ್ ಬೆಳೆಕಾಳು ಮಂದಿ ಕಿತ್ತಿರಲ್ಲ ಅವ್ರಿಗೆ.
ಹ್ಮ್
ಆ ಇಗ್ರನ ಕಿತ್ತಿ ನಾನೇ ಕಟ್ಟೆಗೆ ಬಿಟ್ಟಿದ್ದು.
ಹ್ಮ್
ಆಮೇಲೆ ಏನ್ ಮಾಡ್ದೆ, ಅವೆಲ್ಲ ಆದ್ಮೇಲೆ ಆ ತಕೊಬಂದು ಅದನ್ನು ಸ್ಥಾಪನೆ ಮಾಡಿ ವಿಗ್ರಹ ಮಾಡಿಸಿ ಸ್ಥಾಪನೆ ಮಾಡಿ ಮೇಲೆ ಯಾವ ತರ ಅಮ್ಮ ಕೂತವ್ರ ಸುದ್ರೂಪಿ ಅದೇ ತರ ಅವಳೆ ತಾಯಿ.
ಹ್ಮ್ ಹ್ಮ್ ಹ್ಮ್
ನನಗೂ ಒಂಬತ್ತು ಸಾರಿ ಕಂಡವ್ರ, ಐದು ಸಾರಿ ಮಾತಾಡವ್ರ.
ಹ್ಮ್ ನಿಮ್ಮ ಕನಸಲ್ಲೆಲ್ಲ ಬಂದಿದ್ದಾರೆ.
ಹಾ, ಅದು ಕನ್ಸಲ್ಲಿ ಏನ್ ತರ ಮಾತಾಡಿ ಆ, ಇದ್ರು ಅದೇ ತರ ವಿಗ್ರಹ ಮಾಡಿಸಿರ್ತದ.
ಹಾಂ ಹ್ಮ್ ಅದೇ ಮೇಲ್ಗಡೆನೆ.
ಹ್ಮ್, ಅದೇ ರೀತಿ ಇರುದಮ್ಮ.
ಹಾಂ, ಅದು ಎಷ್ಟು ಅಡಿ ಇದೆ ಇದು?
ಹದಿನಾರು ಅಡಿ ಮೂರು ಇಂಚ್ ಕಮ್ಮಿ, ಹದಿನಾರು ಅಡಿ
ಹಾಂ, ಮೂರು ಇಂಚು ಹದಿನಾರು ಅಡಿ. ಹ್ಮ್
ಸುದ್ರೂಪಿ ಅಮ್ಮ ಇರದೆ ಅದೇ ತರ. ಅದ್ ನೋಡ್ಬಿಟ್ಟೆ ಹಂಗೆ ಮಾಡ್ಸಿರೋದು ಅದನ್ನ.
ಇದು ಸಿಕ್ಕಿದ್ದು, ಇದು ಎಲ್ಲಿ ಸಿಕ್ಕಿದ್ದು ಜಾಗ ಅಂತ ಅಂದ್ರಲ್ಲ ಯಾವುದು ಇದು?
ಸರ್, ಇದೇ ಜಾಗ. ಹಾ, ಇಲ್ಲಿ ಕಟ್ಕಲ್ಲಿದ್ದ ಎರಡು ಕಲ್ಯಾಣಿ ಮಾಡಿದಾಗ ಹಂಗೂ ಮುರಿಬೇಡಿ ಅಂತ ಹೇಳ್ದೆ.
ಹಾಂ ಹ್ಮ್
ಆಗುವ ಗೂಡ್ದಲ್ದ ಇಲ್ದೇದಾಗ ಮುರಿದ್ಬಿಟ್ರು ಒಂದು ಕಲ್ಲ, ಎರಡು ಕಲ್ಲಿದ್ದ ಇಲ್ಲೇ ಆ ಮುರಿದ್ಬಿಟ್ಟು ಭೂಮಿ ಸಮಕವ.
ಹ್ಮ್ ಹ್ಮ್ ಹ್ಮ್
ಆಲ್ದ ಮರ ಸಿಗೆ ಮಳೆ ಎಂಡಲೆ ಏಳ್ನೂರು ವರ್ಷಕ್ಕೆ ಹಿಂದೆ ಇದ್ದಂಥ ಜಾಗ ಇದು ಅಮ್ಮ, ಇದೇ ಜಾಗ.
ಹ್ಮ್ ಇದೇ ಜಾಗ. ಹ್ಮ್ ಹಾಂ, ಈ ಕಲ್ಯಾಣಿ ಸ್ಟೋರಿ ಹೇಳ್ತೀರಲ್ಲ, ಏನದು? ಮುಂದಕ್ಕೆ ಬನ್ನಿ.
ಈ ಕಲ್ಯಾಣಿ ಕೆಲಸ ಮಾಡ್ಬೇಕಾದ್ರ ಇವರು ಕಲ್ಯಾಣಿ ಕೆಲಸ ಮಾಡಿಸೋರು ಮಾಮೂಲಿ ಮರ ಕುಯ್ ಮಿಷಿನ್ ಬರ್ತದೆ ನೋಡಿ ಸರ್, ಅದು ತಕೊಬಂದು ಮಡಿಕೊಂಡಿದ್ರು.
ಹ್ಮ್ ಹ್ಮ್ ಹಾಂ ಹಾಂ
ನಾವು ಬಂದು ಯಾಕೆ ಅಂತ ಕೇಳ್ದ, ಹಿಂಗಿಂಗೆ ಮರ ಕುಯ್ಸಾಕ್ಬಿಡ್ಬೇಕು, ಕಲ್ಯಾಣಿ ತರ್ಗು ಪರ್ಗು ಬಿದ್ದು ಗಲೀಜು ಆಯ್ತದೆ, ಆಗೋದಿಲ್ಲ ಅಂತ ಹೇಳಿದ್ರು.
ಹ್ಮ್ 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 ಮಾತಾಡ್ಕ ಮಾತಾಡ್ಕ ನೋಡ್ರಿ, ಮಾತಾಡ್ಕ ಮಾತಾಡ್ಕ. ಹಾಂ ಹ್ಮ್
ಹೇಳಿದ್ಮೇಲೆ ನಾವೇನು ಮಾಡ್ದೆ, ಇಲ್ಲ ಕಡಿಕಾಗೋದಿಲ್ಲ ಅಂದ್ಕೊಂಡು ನಾವು ಹೇಳ್ತಾ ಇದ್ದೋ.
ಹ್ಮ್
ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ ಸರ್ಪ ಬಂದು ಇಲ್ಲಿ ಕೂತಿತ್ತು.
ಹ್ಮ್
ಈ ಮೂಲೆಯಿಂದ ಮರ್ತವಿಂದ ಆ ಮೂಲೆಗೆ ಹೋಗೋದು, ಆ ಮೂಲೆಯಿಂದ ಇಲ್ಲಿಗೆ ಬರೋದು.
ಹ್ಮ್ ಹ್ಮ್
ಒಂದು ನಲ್ವತ್ತು ಜನ ಕೆಲಸ ಮಾಡ್ತಾ ಇದ್ರು.
ಹಾಂ
ಒಬ್ರಿಗೆ ತೊಂದರೆ ಕೊಟ್ಟದ್ದಲ್ಲ, ಮರ್ತಕ್ಕೆ ಹೋದ್ರೆ ಬರ್ಗುಟ್ಕೊಂಡ್ ಬರೋದು ಇಲ್ಲಿಗ ಈ ಮರ್ತಕ್ಕೆ ಆಲ್ದ ಮರ್ತಕ್ಕೆ.
ಹಾಂ ಇಲ್ಲಿ ಮರ್ತಕ್ಕೆ. ಹಾಂ
ಅವಾಗ ಏನಾಯ್ತು, ತಿರ್ಗಾ ಈ ಬೇರ್ ಸೋಸಕ್ಕೆ ಹೋದ್ರು, ಬಂದ್ಬಿಡ್ತು.
ಹ್ಮ್
ಅವಾಗ ಕೂಕೊಂಡ್ರು, ಕೂಕೋತ್ಲೆ ಬಂದೆ.
ಹ್ಮ್
ಬಂದ್ಬಿಟ್ಟು ನೋಡಮ್ಮ ಮರ ಮುಟ್ಟುದಿಲ್ಲ, ಒಂದು ಕೊಂಬೆಯಲ್ಲಿ ಏನೇ ಅಲ್ಲಿ ಮುಟ್ಟುದಿಲ್ಲ, ಹಂಡಲ್ಲಿ ಅಡ್ಕಂದ್ರೆ ಸೋಸ್ಕೋತಾರೆ, ಸೋಸ್ಕೊಂಡು ಅವರು ಕಲ್ಯಾಣಿ ಕೆಲಸ ಮುಗಿಬೇಕು, ಅದಕ್ಕೆ ಅವಕಾಶ ಮಾಡ್ಕೊಡಮ್ಮ ಅಂತ ಅದೇ ಬಾದಾಮಿ ಮರದಡಿಕೆ ಅಲ್ಲಿಗೋಯ್ತು, ಮಾನ್ ಮರದಡಿಕೆ.
ಹ್ಮ್ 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 ಹಾಂ
ಈಗ ಸರ್ಪ ಇದೆ ಸಹ ಇಲ್ಲಿ, ಒಂಬತ್ತು ಅಡಿ ಸರ್ಪ ಇದೆ.
ಹಾಂ
ಸೊಲೆನೂ ನೋಡಿ ಇಲ್ಲೇ ಬಿಟ್ಟಿದೆ, ಬೇವಿನ ಮರದ ತಾಳೆಲಿ ಇಲ್ಲೇ ಇದೆ ಸಹ, ಇಲ್ಲೇ ಸೊಲೆ ನೋಡಿ ಇಲ್ಲೇ ಬಿಟ್ಟಿದೆ, ಇಲ್ಲೇ ಸಂಚರಣೆ ಇದೆ ಸಹ.
ಇಲ್ಲೇ ಇದೆಯಾ? ಹಾಂ
ಅದು ಇದೇ ತಳಮನೆ ಹತ್ರದ್ದು.
ಹಾಂ ಹಾಂ
ಅದು ತಡೆಕಲ್ಲಿ ಹಿಂಭಾಗ ಇತ್ತಲ್ಲ, ಅಂಡಲ್ ಸಿಮೆಂಟ್ ಅಂಡಲ್ ಜಾಗ ಮಾಡ್ಕೊಂಡಿದೆ.
ಹ್ಞೂ
ತಂಗಣೆ ಅಲ್ಲಿ ಇರ್ತದೆ, ಅಲ್ಲಿಂದ ಬಂದರೆ ಸಂಚಾರ ಇಲ್ಲಿ ಇರ್ತದೆ. ದೊಡ್ಡ ಮರ ಯಾವ್ದು ಮರ ಸರ್ ಹಿಂಗಿದೆ.
ಹ್ಞೂ
ದೊಡ್ಡ ಸರ್ಪ ಒಂಬತ್ತು ಅಡಿ ಇದೆ.
ಹಾಂ, ನೋಡ್ಬೋದು ಸರ್ ಸಲನದ
ನೋಡಿ, ಇಲ್ಲದೆ ನೋಡಿ ಸರ್, ಇಲ್ಲದ ನೋಡಿ ಇಲ್ಲಿ ಎಲ್ಲ ಈಗ ಇದಾಗದ ಮಳೆ ಐತಲ್ಲ, ಇಲ್ಲದ ನೋಡಿ ಸರ್, ಇಲ್ಲಿ ಅಲ್ಲಿಂದ ಇಲ್ಲಿ ಗಂಟೆ ಹಿಂಗೆ ಹೋಗಿದೆ.
ಹ್ಞೂ
ಹಿಂಗೆ ಒಂಬತ್ತು ಅಡಿ ಇದೆ ಪೂರ್ತಿ, ಒಂಬತ್ತು ಅಡಿ.
ಹ್ಞೂ ಒಂಬತ್ತಡಿ
ಇಲ್ಲದ ನೋಡಿ ಇಲ್ಲಿ ತಲೆ ಇಲ್ಲಿ ಇಲ್ಲಿ
ಹ್ಞೂ ಹಾಂ, ಕಾಣಿಸ್ತು ಕಾಣಿಸ್ತು.
ಇಲ್ಲಿ ಒಳಕಂಗೆ ಕಟ್ಟಾಗ ಅಲ್ಲಿ ಹೋಗೋದಲ್ಲಿ ಅಲ್ಲಿ ಹೋದದ್ದು ಹಿಂಗೆ ಬಂದಿರೋದು, ಅಲ್ಲಿ ಹೋಗೋದು ನೋಡಿ ಹೆಂಗೆ.
ಹ್ಞೂ ಅದು ಹಿಂಗೊಳಕ್ಕೆಲ್ಲ ನುಲ್ದು ನುಲ್ಕೊಂಡೆಲ್ಲ ಹೋಗಿದೆ.
ಹಾಂ, ಏನು
ಹ್ಞೂ ಕಾಣಿಸ್ತು ಕಾಣಿಸ್ತು. ಹ್ಞೂ ಈ
ಆಗ್ಬೋದು, ಗಂಡು ಮಗ ಆಗ್ಬೋದು, ಅವತ್ತೇ ಕಾಣಿಸ್ತದೆ ಇಲ್ಲಿ.
ಹ್ಞೂ ಇಲ್ಲಿ
ಹಾಂ, ಇಲ್ಲಿದ್ದತ್ತೆ ಅಂದ್ರೆ ಅವತ್ತೇ ಕಾಣಿಸ್ತದೆ ಅವ್ರಿಗೆ.
ಹಾಂ, ಅಂದರೆ ಒಬ್ರಿಗೇನು ತೊಂದರೆ ಏನು ಮಾಡಿಲ್ಲ, ಏನೋ ಕೆಟ್ಟದ್ದು ಮಾತ್ರ ಮಾತ್ರ ಮಾಡಿದ್ರೆ ಅದು ಬಿಡಲ್ಲ.
ಏನಿಲ್ಲ ಸರ್, ಹಾಂ ಬಿಡುದಿಲ್ಲ. ಮಂಡ್ಯದವ್ರೊಬ್ರು ಬಂದಿದ್ರಲ್ಲಿ, ನಮ್ಮ ಅಣ್ಣ ತಮ್ಮದಿರುವ ಸೊಸೆ ಅದು.
ಹಾಂ ಹಾಂ
ಅದೇನಂದದ ಇಲ್ಲಿ ಸರ್ಪಾದೆ ಸರ್ಪಾದೆ ಅಂತಾರ, ಎಲ್ಲಿ ಏತು ಅಂದವ್ರ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ತಂದೆ ಕೆಳಗಡೆ ಇದ್ರು ಇವ್ರೇನ.
ಹ್ಞೂ ಹ್ಞೂ
ನಮ್ಮ ಹೆಂಗಸರು ಟೀ ಮಾಡಿಬಿಟ್ಟು ಹೋಗಪ್ಪ ಅಲ್ಲಿ ತಾತ ಅದೇ ಟೀ ಕೊಡೋಗು ಅಂತ ಕಳ್ಸಿದ್ರು.
ಹ್ಞೂ ಹ್ಞೂ ಹಾಂ
ಅಡ್ಲಾಗ ಮನ್ಗಿದ್ಲಲ್ಲಿ ನೋಡ್ಬಿಟ್ಟು ಈ ಅಂದ್ಬಿಟ್ಟು ಬಂದ್ಬಿಟ್ರು ಮೇಲೆ.
ಹಾಂ
ಆಮೇಲೆ ತಪ್ಪಾಯ್ತು ನಾನು ಅಂದದ್ದು, ಇರು ಸತ್ಯ ಅಂದರು.
ಹ್ಞೂ
ಈಗ ಆರು ತಿಂಗಳು ಆಯ್ತು, ಆರು ತಿಂಗಳು.
ಹ್ಞೂ ಬನ್ನಿ ತೊಗೊಳ್ಳಿ.
ಅದು ಬಾಗಿಲಿಂದ ಬಂದಿದ್ದು ವೀಡಿಯೋ ಮಾಡಿದ್ರಲ್ಲ ಅಣ್ಣ,
ಏನು
ಹ್ಞೂ
ಬಾಗಿಲಿಂದ ಇದ್ದಿದ್ದು ಬಾಗಿಲಿಂದ ಇದ್ದಿದ್ದು ವೀಡಿಯೋ ತೋರಿಸಿದ್ರಲ್ಲ ಅವತ್ತು.
ಹಾಂ ರಿಟರ್ನ್ ಸಿಡಿಕಂಬ ಯಾರಿಗೆ ಮಕ್ಕಳು ಭಾಗ್ಯ ಕೊಡ್ತಾರೆ, ಆ ಮಕ್ಕಳು ಭಾಗ್ಯದವರು ಆ ಬಂದು ಹರಕೆ ತೀರ್ಸ್ಬೇಕಾದ್ರಲ್ಲೇ ಆ ಮಗುನ ಮೂರು ಸುತ್ತು ಸಿಡಿ ಆಡಿಸ್ಬೇಕು, ಮುಡಿ ಕೊಟ್ಟು ಸಿಡಿ ಆಡಿಸ್ಬೇಕು ಹಬ್ಬದ ದಿವಸ.
ಹಾಂ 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 ಹಾಂ
ಆ ಪಟ್ಲದಮ್ಮನ ಹಬ್ಬ ಯಾವಾಗ ಬೀಳ್ತದೆ ಆ ಟೈಮಲ್ಲಿ.
ಅಂದರೆ ಮೂರು ವರ್ಷಕ್ಕೊಂದ್ಸಲ ಮಾಡೋದು ನೀವು?
ಹಾಂ, ಮೂರು ವರ್ಷಕ್ಕೊಂದ್ಸಾರಿ.
ಹಾಂ
ಒಂದು ವರ್ಷಕ್ಕೂ ಮಾಡೋಕ್ಕಾಗಲ್ಲ, ಖರ್ಚು ಜಾಸ್ತಿ ಬರ್ತದೆ.
ಹಾಂ
ಅದರಿಂದ ಮೂರು ವರ್ಷಕ್ಕೊಂದ್ಸಾರಿ ಹಬ್ಬ ಮಾಡ್ತೀವಿ.
ಹ್ಞೂ
ಮಕ್ಕಳು ಭಾಗ್ಯ ಯಾರು ಪಡ್ಕೊಂಡಿರ್ತಾರ ಅಂಥವ್ರು ಮುಡಿ ಮುದ್ರೆನ ತಗೊಂಬಂದು ಇಲ್ಲಿ ಕೊಟ್ಟು ಇದ ತೊಟ್ಲಲ್ಲಿ ಕುಂತು ಅವರು ಮಗ ಎತ್ಕೊಂಡು ಮೂರು ಸುತ್ತು ಸುತ್ತಿ ಹರಕೆ ತೀರ್ಸ್ಕೋಬೇಕು ಸರ್.
ಹ್ಞೂ ಹಾಂ ಹಾಂ ತಾಯಿ ಮತ್ತು ಮಗು ಎರಡು ಏನು?
ಆ ತಾಯಿ ಮಗ ಇಬ್ರು ಕೂತ್ಕೋಬೇಕು, ಮಗ ಎತ್ಕೊಂಡು ತಾಯಿ ಕೂತ್ಕೊಳ್ಳೇಬೇಕು ತೊಟ್ಲಲ್ಲಿ.
ಹಾಂ ಹಾಂ
ತೊಟ್ಲಿದೆ ಒಳಗೆ, ಜಾತ್ರೆಲಿ ಕಟ್ತೀವಿ ಈಚೆ.
ಹಾಂ
ಸಿರಿರಣ ಮನೇಲಿ
ಸಿಡಿರಣ ಮನೇಲಿದೆ, ಅಮ್ಮನ ಮಗ
ಹ್ಞೂ
ಅದೆಲ್ಲ ಕಳಿಸ್ಕೊಡ್ತೇನೆ.
ಅಲ್ಲಿ ಮನೆಗೆ ಹೋಗಿ ಮಾಡ್ಸೋಬಿಡು ಅದು.
ಸರಿ.
ಅವಾಗ ನಾನು ತಕೊಂಡು ಮೆರ್ಸಿ ಅಂದಾಗ ಅವರು ದುಡ್ಡು ಯಾವ ತಾವ ಬಂದತ್ತೋ ಎಲ್ಲಿ ಬಂದತ್ತೋ, ಈಗ ಬಂದು ಹನ್ನೊಂದು ರೂಪಾಯಿ ಮೀಸಲು ಕಟ್ತು ಅಂದ್ರೆ
ಹ್ಞೂ ಅದು ತೊಳೆದಿರಿ. ಹ್ಞೂ ಸಾಕು.
ಹನ್ನೊಂದು ರೂಪಾಯಿ ಮೀಸಲು ಕಟ್ತು ಅಂದ್ರೆ ಆ ಮನೆ ನಿರ್ಮಾಣ ಆಯ್ತದೆ.
ಹ್ಞೂ ಹ್ಞೂ
ದುಡ್ಡು ಎತ್ತಿಂದ ತಾಯಿ ಒದಗಿಸಾರೋ ಗೊತ್ತಿಲ್ಲ, ಆದ್ರೆ ಮಾತು ಕೊಟ್ಟಿರುವಂಗೆ ತಕೋಗಿ ಹೂವಂಬಳೆ ಮಾಡಿ ಆ ಮನೆಗೆ ಒಡ್ಡಿಸ್ಲೇಬೇಕು ಗುರುಪ್ರವೇಶಕ್ಕೆ ಅವರು.
ಹ್ಞೂ ಹ್ಞೂ ಹಾಂ, ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಈಗ ನಿಮ್ಮನ್ನ ಕರ್ಕೋಬೇಕು ಅಂತಂದ್ರೆ ಯಾವ ರೀತಿ ಇಲ್ಲಿಗೆ ಬಂದು ಕರ್ಕೋಬೇಕಾ, ಇಲ್ಲ ಫೋನ್ ಮಾಡಿದ್ರೆ ಸಾಕಾ?
ಆ ಥರ ಇದೆ ಸರ್ ಇಲ್ಲಿ. ಹಾಂ ಹಾಂ ಸರ್, ಇಲ್ಲ, ಅಮ್ಮನ ತಕ ಹೋಗ್ಬೇಕು ಅಂದ್ರೆ ಅಮ್ಮನ್ ನಮ್ಮನ್ ತಕ ನಮ್ಮನ್ ಕರ್ಕೊ ಹೋಗ್ಬೇಕು ಅಂದ್ರೆ ಇಲ್ಲ ಫೋನ್ ಮಾಡಿ ಹೇಳ್ಬೇಕು, ಇಲ್ಲಾಂದ್ರೆ ಬಂದು ಕರ್ಕೊ ಹೋಗ್ಬೇಕು.
ಹಾಂ ಹ್ಞೂ
ಅಮ್ಮ ಬೇಕು ಅಂದ್ರೆ ಒಂದು ಡೇಟ್ ಕೊಡ್ತೀವಿ ನಾವು, ಮುಂದಾಗಿ ಒಪ್ಪಬೇಕು ಬಂದು.
ಹಾಂ ಹಾಂ
ಯಾಕೆಂದ್ರೆ ಈಗ ಹೋದ ತಿಂಗಳು ಪೂರ್ತಿ ಇತ್ತು ಎಲ್ಲ ಕಡುವೆ, ಆ ಥರ ಒಂದು ಎರಡು ತಿಂಗಳು ಮುಂದಾಗಿ ಒಪ್ಪಿರ್ಬೇಕು ಸರ್.
ಹ್ಞೂ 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 ಒಟ್ಟು ಇಲ್ಲಿಗೆ ಬಂದು ನಿಮ್ಮ ಇದು ಮಾಡ್ಬೇಕು, ಬುಕ್ ಮಾಡ್ಕೋಬೇಕು.
ಹ್ಞೂ ನಮ್ಮ ಕಾಂಟ್ಯಾಕ್ಟ್ ಆಗಿ ಇಲ್ಲಿ ಬಂದು ಅಮ್ಮನ್ನ ಒಪ್ಕೊಂಡು ಬೇಕು ಅಂದ್ರೆ ಯಾವ ಡೇಟ್ ಗುರುಪ್ರವೇಶ ಇರ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಮುಂದಾಗೆ ನಮ್ಮನ್ನ ಕೇಳಿ ಇಲ್ಲಿ ಡೇಟ್ ಹಾಕಿಸ್ಕೋಬೇಕು.
ಹಾಂ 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 ಅಂದರೆ ಮನೆ ಕರ್ಕೋದ್ರೆ ಒಳ್ಳೆ ಭಾರಿ ಒಳ್ಳೇದಾಗತ್ತೆ ಅಲ್ಲಿಗೆ.
ಹಾಂ, ಒಳ್ಳೇದಾಯ್ತದೆ.
ಹಾಂ
ಅವರು ಮುಂದೆನೇ ಹೇಳಿರ್ತಾರಲ್ಲ ಸರ್, ಈ ನಿರ್ಮಾಣ ಮಾಡ್ತೀನಿ ನಾನು ತಕೋಗಿ ಓಂಬಳೆ ಮಾಡಿ ನಾನು ತಕೋ ಕೂರ್ಸಿ ಮನೆಗೆ ಅಂತ ಕೇಳಿರ್ತಾರಲ್ಲ ಯಾರೋ ಅಮ್ಮ ಪಟ್ಲದಮ್ಮ, ಹಂಗೆ ಕೇಳಬೇಕಾದ್ರೆ ಅವರು ಇವರು ತ ಹರಕೆ ತೀರಿಸ್ಕೊಳ್ಳೇಬೇಕು.
ಹಾಂ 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 ಹ್ಞೂ
ತೀರಿಸ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಶುರು ಆಯ್ತವೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಏನು ಅವತಾರ ಆಡ್ತಾ ಇದೆಯಾ? ಹಾಂ, ಅವತಾರನ ಬೇಡ ಕಣ, ಅಲ್ಲೇ ಇರೋ.
ಅಂದರೆ ಈಗ ಯಾವ್ಯಾವ ಊರಿಗೆ ಹೋಗಿರ್ಬೋದು, ಹೋಗಿ ಹೋಗಿದ್ದದು ಈಗ ದೇವರು?
ಸರ್, ಈಗ ಹೋದ ತಿಂಗಳಲ್ಲಿ ಹನ್ನೆರಡನೇ ತಾರೀಕು ಇದ್ಕೋಯ್ತು, ಏಪ್ರಿಲ್ ಹನ್ನೆರಡಕ್ಕೆ ಹೊಸಕೆರೆಗೆ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಪುನಃ ಅಲ್ಲಿಂದ ಬಂದು ಮೊಳೆದೊಡ್ಡಿಗೆ ಹೋಯ್ತು.
ಹ್ಞೂ
ಮೊಳೆದೊಡ್ಡಿಯಿಂದ ಬಂದು ಉಗೇನಹಳ್ಳಿ ಜಕ್ನಳ್ಳಿ ಅಂತದೆ ದೇವಸ್ಥಾನದ ಹಿಂಭಾಗ, ಆ ಊರಿಗೆ ಹೋಯ್ತು.
ಹ್ಞೂ ಹ್ಞೂ
ಯಾವಾಗ ಹತ್ತೊಂಬತ್ತನೇ ತಾರೀಕು. ಅಲ್ಲಿಗೆ ಹನ್ನೆರಡನೇ ತಾರೀಕು ಹೊಸಕೆರೆ ಮದ್ದೂರು, ಹದಿನೇಳನೇ ತಾರೀಕು ಮೊಳೆದೊಡ್ಡಿ ಹಬ್ಬಕ್ಕೆ ಚನ್ನಪಟ್ಟಣ ಬರದೇವ್ರ ದೇವಸ್ಥಾನ ಅಲ್ಲೇ.
ಹ್ಞೂ
ಹತ್ತೊಂಬತ್ತನೇ ತಾರೀಕು ಜಕ್ನಳ್ಳಿ, ಇಪ್ಪತ್ತನೇ ತಾರೀಕು ಕೊಟ್ಕಾಳು, ಇಪ್ಪತ್ತೊಂದು ಕಾಣಾಪುರನೇ.
ಹ್ಞೂ ಹ್ಞೂ ಹ್ಞೂ
ಈಗ ವಿಗ್ರಹ ಮಾಡಿಸಿದ್ರು ಅಂತ ಹೇಳಿದ ನಮ್ಮೂರ ಹೆಣ್ಮಗಳು, ಅವರೇ ಇಲ್ಲಿ ಮನೆ ಕಟ್ಟಿಸಿದ್ರು, ಅಪ್ಪನ ಮನೆ.
ಹ್ಞೂ ಹ್ಞೂ ಹ್ಞೂ
ಆ ಮನೆಗೆ ಹೋದ್ರು ಇಪ್ಪತ್ತೊಂದಕ್ಕೆ.
ಹ್ಞೂ ಸರಿ.
ನೀವು ಪ್ರಸಾದ್ ತಗೊಳ್ಳಿ. ತನ್ವಿಕ್ ತನ್ವಿಕ್.